ನಮಸ್ಕಾರ. ನಾನು ಇವತ್ತು ನಿಮಗೆ ಒಂದು ಕಥೆಯನ್ನು ಹೇಳುವುದರ ಮೂಲಕ ಮನುಷ್ಯನ ಆಸೆ ಯಾವ ಮುಗಿಲು ಮುಟ್ಬಿಟ್ಟಿದೆ ಇವತ್ತಿನ ಪರಿಸ್ಥಿತಿ ನಗರ ಜೀವನದಲ್ಲಿ, ಹಳ್ಳಿಯ ಜೀವನದಲ್ಲಿ. ದಿಢೀರ್ನೆ ನಾವು ಶ್ರೀಮಂತರಾಗಬೇಕು, ಬೇಗನೆ ದುಡ್ಡು ಮಾಡಬೇಕು, ಒಳ್ಳೆಯ ಬಿಲ್ಡಿಂಗನ್ನು ಕಟ್ಟಬೇಕು, ಒಳ್ಳೆಯ ಬಂಗ್ಲೆಯನ್ನು ಕಟ್ಟಬೇಕು, ಒಳ್ಳೆಯ ಕಾರನ್ನು ತಗೊಬೇಕು, ನಾವು ದಿಢೀರ್ನೆ ನಾವು ಶ್ರೀಮಂತರಾಗಿಬಿಡ್ಬೇಕು ಅನ್ನುವ ಒಂದು ಆಸೆ ಮನುಷ್ಯನನ್ನು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬಿಟ್ಟಿದೆ ಅಂತಂತೇಳಿದರೆ ಅದನ್ನು ಹೇಳಬಾರ್ದು. ಅದನ್ನು ಅಷ್ಟು ಅಂಥ ಒಂದು ಆಸೆ ಮಿತಿಮೀರಿ ಹೋಗಿಬಿಟ್ಟಿದೆ. ಹೀಗಾಗಿ ಮನುಷ್ಯನ ಈ ಮಿತಿ ಮೀರಿದಾಗ ಸಾಮಾಜಿಕ ವ್ಯವಸ್ಥೆಯ ಮೇಲೆ, ಆರ್ಥಿಕ ವ್ಯವಸ್ಥೆಯ ಮೇಲೆ, ಹಳ್ಳಿ ಮುಗ್ಧರ ಮೇಲೆ ಎಂಥ ಪರಿಣಾಮ ಬೀರ್ತತೆ ಅಂತಂತೇಳಿದರೆ ಅದನ್ನು ಹೇಳಬಾರ್ದು. ಅದನ್ನು ನಾವು ಇವತ್ತು ಹಳ್ಳಿ ವಾತಾವರಣದಲ್ಲಿ ನೋಡಿದಾಗ ನಗರವಾಸಿಗಳು ಬಂದು ಹಳ್ಳಿಗೆ ಬಂದು ಬೇಗನೆ ದುಡ್ಡು ಮಾಡಬೇಕು ಅಂತಂತೇಳಿ ಹಳ್ಳಿ ಮುಗ್ಧರ ಜೊತೆಗೆ ಸಂಬಂಧ ಬೆಳೆಸಿ, ಇಷ್ಟು ದುಡ್ಡು ಕೊಡ್ತೀವಿ, ಇಷ್ಟು ಬಡ್ಡಿಯನ್ನು ನಮಗೆ ಕೊಡಬೇಕು ಅಂತಂತಂತೇಳಿ ಆ ಒಂದು ಅನೇಕ ಸಂಘಗಳನ್ನು ಕ್ರಿಯೇಟ್ ಮಾಡಿ ಆ ಸಂಘಗಳ ಮೂಲಕ ಲಕ್ಷಾಂತರ ದುಡ್ಡುಗಳನ್ನು ಹಳ್ಳಿಯ ಜನರಿಗೆ ಕೊಡ್ತಾರೆ. ಅದು ವಾರದ ಬಡ್ಡಿ. ವಾರಕ್ಕೆ ಅವರು ಬಡ್ಡಿ, ಹಳ್ಳಿಯ ಮುಗ್ಧರು ಬಡ್ಡಿಯನ್ನು ಕಟ್ಟಬೇಕು. ಈ ಬಡ್ಡಿ ಹಾಸಿಗೆ ದುಡ್ಡನ್ನು ಸಂಘದ ಮೂಲಕ ಆ ಬಡವನಿಗೆ ಕೊಟ್ಟುಬಿಡ್ತಾರೆ. ವಾರಕ್ಕೆ ಇಷ್ಟು ಬಡ್ಡಿ ಕಟ್ಟಬೇಕು, ತಿಂಗಳಿಗೆ ಇಷ್ಟು ಬಡ್ಡಿ ಕಟ್ಟಬೇಕು ಅಂತಂತಂತೇಳಿ ಅವನ ಜಮೀನು ಎಲ್ಲ ಆಸ್ತಿಯನ್ನು ಬರೆಸಿಕೊಂಡು ಒಂದು ಆರು ಲಕ್ಷ ದುಡ್ಡನ್ನು ಅವನಿಗೆ ಬಿಡುಗಡೆ ಮಾಡ್ತಾರೆ. ಆಮೇಲೆ ಹಾಕೊಂತಂತಂತೇಳಿ ಒಂದು ವೆಹಿಕಲ್ ತಗೊಂತಾನೆ. ಒಂದು ವೆಹಿಕಲ್, ಆ ವೆಹಿಕಲ್ ತೆಗೆದುಕೊಂಡು ಅವನು ಸಹ ತರಕಾರಿ ವ್ಯಾಪಾರ ಮಾಡೋದಕ್ಕೋಸ್ಕರವಾಗಿ ಅದನ್ನು ತೆಗೆದುಕೊಂಡು ಐದೂವರೆ ಲಕ್ಷಕ್ಕೆ ಅವನು ವ್ಯಾಪಾರವನ್ನು, ತರಕಾರಿ ವ್ಯಾಪಾರವನ್ನು ಪ್ರಾರಂಭ ಮಾಡ್ತಾನೆ. ಬೆಳಿಗ್ಗೆ ಐದು ಗಂಟೆಗೆ ಎದ್ದೇಳೋದು, ಬರೋದು, ಅದು ಹಳ್ಳಿ ಜನಕ್ಕೆ ಮಾರೋದು, ಅದರಿಂದ ಬಂದಿರೋ ಬಂದಿರತಕ್ಕಂಥ ದುಡ್ಡನ್ನು ಒಂದಿಷ್ಟು ಇವರಿಗೆ ಬಡ್ಡಿ ಕಟ್ಟೋದು, ಆಮೇಲೆ ಅಲ್ಲಿಗೆ ಹಿಂಗೆ ರೊಟೀನ್ ಒಂದು ಜೀವನ ನಡೀತಾ ಇರ್ತದೆ. ಎಲ್ಲಿ ತನಕ ಇದು ಮಾಡೋದು? ಐದೂವರೆ ಲಕ್ಷಕ್ಕೆ ಚಕ್ರ ಬಡ್ಡಿ, ಸರಳ ಬಡ್ಡಿ, ಸುಸ್ತಿ ಬಡ್ಡಿ ಅಂತೇಳಿ ಆ ನಗರಜ್ಜಿ ಅವರು ಮಾ ಹಾಕಿರೋ ಬಡ್ಡಿ ಆ ಸಂಘದಿಂದ ಏನು ಕಡಿಮೆ ಇರ್ತತೆ. ಐದು ಲಕ್ಷಕ್ಕೆ ಆರು ಲಕ್ಷಕ್ಕೆ ಆರು ಲಕ್ಷ ಬಡ್ಡಿ ಆಗಿರ್ತದೆ. ಆವಾಗ ಸ್ವಲ್ಪ ದಿವಸ ಹೋಗುತ್ತೆ, ಅವನು ಪ್ರಯತ್ನ ಮಾಡ್ತಾನೆ, ಆ ಬಡ್ಡಿ ಕಟ್ಟೋದಕ್ಕೆ ಆಗೋದೇ ಇಲ್ಲ, ಅಸಲು ತೀರ್ಸೋದಕ್ಕೂ ಆಗೋದಿಲ್ಲ. ಆವಾಗ ಕೊನೆಗೆ ಅವರು ವೆಹಿಕಲ್ಲು ಕಂಪ್ನಿ ಏನೋ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ, ಇನ್ಸೂರೆನ್ಸ್ ಮೂಲಕನೋ ಏನೋ ದುಡ್ಡು ಕ್ಲೈಮ್ ಮಾಡ್ಕೊಂಡು. ಇನ್ನು ಸಾಲ ಕೊಟ್ಟವನು ಆ ಸಂಘದನು ಐದು ಲಕ್ಷಕ್ಕೆ ಐದು ಲಕ್ಷನೂ ಬಡ್ಡಿ ಹಾಕಿರ್ತಾನೆ. ಕೊನೆಗೆ ಹತ್ತು ಲಕ್ಷ ಆಗಿರೋ ಹನ್ನೆರಡು ಲಕ್ಷ ಆಗಿರ್ತತೆ. ಅದೇನೋ ವೆಹಿಕಲನ್ನು ತಗೊಂಡೋಗಿ ಅವರು ಸಾಲ ತೀರಿಸ್ಕೊಂತಾರೆ ಇನ್ಸೂರೆನ್ಸ್ ಮೂಲಕ ಕ್ಲೈಮ್ ಮಾಡ್ಕೊಂಡು. ಆದರೆ ಇದು <laughs> ಇವನು ಐದು ಲಕ್ಷಕ್ಕೆ ಐದು ಲಕ್ಷನೂ ಕೊಟ್ಟು ಅವನಿಗೆ ಕೊಟ್ಟಿದ್ದು ಕೇವಲ ಐವತ್ತು ಸಾವಿರ ರೂಪಾಯಿ. ಆ ವೆಹಿಕಲ್ ಐದುವರೆ ಲಕ್ಷ, ಅದೊಂದು ಐವತ್ತು ಸಾವಿರ ರೂಪಾಯಿ ಆ ಬಡವನಿಗೆ ಕೊಟ್ಟದ್ದು. ಅದು ಆಗಿದ್ದು ಹನ್ನೆರಡು ಲಕ್ಷ. ಅವ್ರು ತೀರ್ಸ್ಕೊಂಡಿದ್ದು ವೆಹಿಕಲ್ ತಗೊಂಡು ತೀರ್ಸ್ಕೊಂಡಿದ್ದು ಆರು ಲಕ್ಷ. ಇನ್ನು ಇವನಿಗೆ ಐವತ್ತು ಲಕ್ಷ ಕೊಟ್ಟವನಿಗೆ ಐದು ಲಕ್ಷ ಬಡ್ಡಿ ಹಂಗೆ ಆಗಿಬಿಟ್ಟು ಮತ್ತೆ ಆ ಅಮೌಂಟ್ನ ಆ ಲೆವೆಲಿಗೆ ತಂದು ನಿಲ್ಲಿಸಿ ಅಂತಾರೆ. ಅವನು ಯಾ ಯಾಕೆ ತೀರಿಸ್ಕೊಬೇಕು? ಹೀಗಾಗಿಬಿಟ್ಟು ಈ ಹಳ್ಳಿ ಜನಗಳನ್ನು ಈ ಥರ ಸುಲಿಗೆ ಮಾಡೋಕ್ಕೆ ಈ ಬಡ್ಡಿ ಮೂಲಕ ಜನಗಳನ್ನು ಪೀಡಿಸ್ತಾ ಇರ್ತಾರೆ. ಬೇರೆ ಕಡೆಯಿಂದ ಬಂದುಬಿಟ್ಟು ಈ ಸಂಘಗಳಂತ ಮಾಡ್ಕೊಂಡು ಆ ಹಳ್ಳಿ ಜನಗಳಿಗೆ ದುಡ್ಡನ್ನು ಕೊಟ್ಕೊಂಡು ವಾರಕ್ಕೊಂದ್ಸರಿ ಬಡ್ಡಿ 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 ವಸೂಲಿ ಮಾಡ್ಕೊಂಡು ಅವ್ರನ್ನ ರಕ್ತ ಹೀರ್ತಾ ಇರ್ತಾರೆ. ಹೀಗಾಗ್ಬಿಟ್ಟು ಅವನೇನು ಮಾಡಿಬಿಟ್ಟ, ತೀರಿಸ್ಲಾರ್ದ ಬಾಗಿಲು ಹಾಕ್ಯಂಡ್ರು, ಮನೆ ಬಿಟ್ಟೇ ಹೋಗಿಬಿಟ್ರು ಅವರು ಫ್ಯಾಮಿಲಿ ಪೂರ್ತಿ. ಯಾಕೆ ತೀರಿಸ್ತಾರೆ? ಸುಖ ಸುಮ್ಮನೆ ಐದೂವರೆ ಲಕ್ಷ ಸಾಲ ತೋರಿಸ್ತದ್ರೆ ಹೆಂಗೆ ತೀರಿಸ್ತಾರೆ ಅದನ್ನು? ಪಂಚಾಯ್ತಿ ಮಾಡ್ತಾರೆ, ಏನನ್ನ ಮಾಡ್ತಾರೆ, ಅವ್ರು ಕೇಳೋದಿಲ್ಲ. ಆಮೇಲೆ ಸ್ವಲ್ಪ ದಿವಸ ತಪ್ಸ್ಕೊಂಡು ಹೋಗಿಬಿಡ್ತಾರೆ ಎಲ್ಲರೂ ಫ್ಯಾಮಿಲಿನ. ಆಮೇಲೆ ಅವ್ರನ್ನ ಮತ್ತಿರ್ಗೆ ಏನಾನ ಮಾಡ್ಕೊಂಡು ಹಿಡ್ಕೊಂಡು ಬಂದು ಏನಾನ ಸೆಟ್ಲ್ ಮಾಡ್ತಾರೆ. ಕೊನೆಗೆ ಒಂದೆರಡು ಎಕರೆ ಜಮೀನು ಇರ್ತತೆ, ಬಡವ ಮಕ್ಕಳಿರ್ತಾರೆ, ಆ ಎರಡು ಎಕರೆ ಜಮೀನು ಮಾರ್ತಾನೆ ಅವನು. ಆ ಐದು ಐದೂವರೆ ಲಕ್ಷ ಸಾಲವನ್ನು ತೀರಿಸಿ ಉಳಿದ ಆ ಬಂಡವಾಳದಲ್ಲಿ ಏನೋ ಮಾಡ್ಕೊಂಡು ಜೀವನ, ಜಮೀನು ಹೋಯ್ತು, ಪುಕ್ಕಟೆ ದುಡ್ಡನ್ನು ಕಟ್ಟಿದರು. ಐದು ಲಕ್ಷ ಆರು ಲಕ್ಷ ಕೊಟ್ಟು ಐವತ್ತು ಸಾವಿರ ಇಸ್ಕೊಂಡು ಐದೂವರೆ ಲಕ್ಷ ಲೋನ್ ತಗೊಂಡು ವೆಹಿಕಲ್ ತಗೊಂಡು ಅವರು ವೆಹಿಕಲ್ ಕಂಪ್ನಿಯವ್ರು ಅವರು ತಗೊಂಡು ಹೋದರು. ಈ ಕಡೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಐದು ಲಕ್ಷಕ್ಕೆ ಬಡ್ಡಿ ರೆಡಿ ಮಾಡ್ಕೊಂಡು ಇವನು ಐದು ಲಕ್ಷಕ್ಕೆ ಜಮೀನು ಮಾರಿಸಿ ದುಡ್ಡು ವಸೂಲಿ ಮಾಡ್ಕೊಂಡ್ರು. ಯಾಗ ಅವರೆಲ್ಲ ಬೇಗ ಶ್ರೀಮಂತರಾಗ್ಬಿಡ್ತಾರೆ. ಇವರು ಹಳ್ಳಿಯವರು ಏನೂ ಗೊತ್ತಿಲ್ಲದವರು ದುಡ್ಡನ್ನು ಕಟ್ಟಿ ಹಿಂಗೆ ತಿಂದು ಮಂಗನಂಗೆ ಎಲ್ಲ ದುಡ್ಡನ್ನು ಕಳ್ಕೊಂಡು ಜಮೀನು ಕಳ್ಕೊಂಡು ಬರಿಗೈ ಆಗಿಬಿಟ್ಟು ಸಾಲೊಂದಿಗೆ ಆಗಿಬಿಟ್ಟು ಅವರು ಬಾಯಿ ತುಂಬ ಮಣ್ಣು ದುಡ್ಡು ಹಾಕಿ ಬರೀ ಕೈ ಹಾಕ್ತಾರೆ. ಇಂಥವು ಎಷ್ಟೋ ಫ್ಯಾಮಿಲಿಗಳು ಹಳ್ಳಿನಲ್ಲಿ ದಿವಾಳಿ ಎದ್ದು ಹೋಗ್ಬಿಡ್ತಾರೆ. ಆವಾಗ ಇದನ್ನು ಮನಗಂಡ ಸರ್ಕಾರದವರು ಅವರಿಗೆ ಎಚ್ಚರಿಕೆ ಕೊಟ್ಟು ಯಾವುದೇ ಕಾರಣಕ್ಕೂ ಅವ್ರನ್ನ ಕಿರಿಕ್ ಮಾಡಬಾರ್ದು, ಅವ್ರು ಕೊಟ್ಟಷ್ಟು ಹಣವನ್ನು ಇಸ್ಕೊಂಡು ನಿಮ್ಮ ಸಾಲವನ್ನು ಮನ್ನಾ ಮಾಡ್ಕೊಂಬೇಕು ನೀವು ಅಂತಂತೇಳಿ ಒಂದು ಆದೇಶ ಮಾಡಿ ಬಿಗಿ ಮಾಡ್ತಲೂ ಅವರು ಮತ್ತೆ ಜೀವನನ ಪ್ರಾರಂಭ ಮಾಡಿದ್ದಾರೆ. ಹೀಗೆ ಮನುಷ್ಯ ದಿಢೀರ್ನೆ ಶ್ರೀಮಂತ ಆಗಿಬಿಡ್ಬೇಕು, ಅವರು ಬಂಗ್ಲೆಯನ್ನು ಕಟ್ಟಿಸ್ಬೇಕು, ಕಾರ್ ಮಾಡಬೇಕು ಅಂಥೇಳಿ ಯಾವುದೋ ಒಂದು ರೂಪದಲ್ಲಿ ಜೀವನವನ್ನು ಹಾಳು ಮಾಡಿಬಿಡ್ತಾರೆ ಹಳ್ಳಿ ಜನರ ಮುಗ್ಧರ ಮುಗ್ಧ ಜನತೆಯ ಜೀವನವನ್ನು. ಅವರಿಗೆ ಗೊತ್ತಿರಲ್ಲ, ಮಾಡೋದಿಲ್ಲ. ದುಡ್ಡಿನ ಆಸೆ ತೋರಿಸೋದು, ಬರೋದು ಸಂಘಗಳ ಮೂಲಕ ನಾವು ಹಂಗೆ ಕೊಡ್ತೀವಿ, ನೀವು ಹಿಂಗೆ ಕೊಡ್ತೀವಿ, ಇಷ್ಟು ಕಟ್ಟಿರಿ ಅಷ್ಟು ಕಟ್ಟಿರಿ ಅಂತ ಹೇಳೋದು, ಅವ್ರ ತಲೆ ಕೆಡಿಸ್ಬಿಡೋದು. ಹಿಂಗೆ ಮಾಡಿ ಎಷ್ಟೋ ಫ್ಯಾಮಿಲಿಗಳು ಇವತ್ತು ಬೀದಿಗೆ ಬಿದ್ದುಬಿಡ್ದವು. ಇವು ಇದು ನಗರಕ್ಕೂ ಹಳ್ಳಿಗೂ ಇರತಕ್ಕಂಥ ವ್ಯತ್ಯಾಸ. ಹೆಂಗೆ ದುಡ್ಡು ದುಡಿಬೇಕು, ಹೆಂಗೆ ದುಡ್ಡು ಮಾಡಬೇಕು, ದಿಢೀರ್ನೆ ಶ್ರೀಮಂತ ಆಗಬೇಕು ಅನ್ನುವುದು ಈಗಿನ ಪರಿಸ್ಥಿತಿ ಒಳಗೆ ಈ ರೀತಿ ಜನರನ್ನು ದಿವಾಳಿ ತೆಗೆಯುವುದು, ಕಳ್ಳತನ ಮಾಡುವ ಕಳ್ಳತನ ಮಾಡೋದು ಒಂದೇ, ಈ ಜಿ ಈ ರೀತಿ ಜನರ ಜೀವವನ್ನು ತೆಗೆಯುವುದು ಒಂದೇ. ಎಷ್ಟೋ ಜನರು ದುಡ್ಡು ಕೊಡೋದಕ್ಕಾಗದೆ ಜ ಆತ್ಮಹತ್ಯೆ ಮಾಡ್ಕೊಂಬಿಡ್ತಾರೆ. ಇದು ಹಳ್ಳಿ ಜೀವನದಲ್ಲಿ ನಡೀತಕ್ಕಂಥ ಒಂದು ಪ್ರಮುಖವಾದ ಘಟ್ಟ ಇದು. ಇತ್ತೀಚೆಗೆ ಸ್ವಲ್ಪ ಸರ್ಕಾರದವ್ರು ಕೈ ಹಾಕ್ಕೊಂಡಿರೋದ್ರಿಂದ ಅವರ ಒಂದು ಉಪಟಳ ಕಡಿಮೆ ಆಗಿದೆ. ಈ ರೀತಿ ಮಾಡಬಾರ್ದು, ಪ್ರಾಮಾಣಿಕವಾಗಿ ದುಡಿಬೇಕು, ಹಳ್ಳಿ ಮುಗ್ಧರ ಮೇಲೆ ತಮ್ಮ ಕರಾಳ ಹಸ್ತವನ್ನು ಬೀರಬಾರ್ದು ಅಂತ ನಾನು ಈ ಮೂಲಕ ಕೇಳಿಕೊಳ್ಳುತ್ತಾ ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.